ವೀರಾಂಜನೇಯನ ದಿಡಗೂರು ಗ್ರಾಮದಲ್ಲಿ ಅಂತ ಆಂಜನೇಯನ ರಥೋತ್ಸವ ಸಂಜೆ ಆರು
ಸರ್ ಮೇಲೆ ಆರು ಗಂಟೆ ಐದು ನಿಮಿಷ.
ಆರು ಗಂಟೆ ನಿಮಿಷಕ್ಕೆ ಬ್ರಹ್ಮರಥವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಪುರೋರ ಭಟ್ರು, ನಮ್ಮೂರಿನ ಆಚಾರ್ಯರು ಮತ್ತು ಹಿರೇಬಾಸರು ಹನುಮಪ್ಪನ ಆಹ್ವಾನ ಮಾಡ್ಕೊಂಡು ಹಿರೇಬಾಸರು ಹನುಮಪ್ಪನು ಮತ್ತು ನಮ್ಮೂರ ಹನುಮಪ್ಪ ಮತ್ತು ಹಳ್ಳಳ್ಳಿ ದುರ್ಗಮ್ಮ ಮತ್ತು ನಮ್ಮ ಊರಿನ ಆದಿಶಕ್ತಿ ಕಟ್ಟಮ್ಮ ಮತ್ತು ಸಂಜೆ ರಾತ್ರಿ ಹನ್ನೊಂದು ಗಂಟೆ ಹಳ್ಳಳ್ಳಿಯಿಂದ ಬೀರಲಿಂಗೇಶ್ವರನ ಗ್ರಾಮಕ್ಕೆ ಆಹ್ವಾನ ಮಾಡ್ಕೊಂತೀವಿ. ನಾಳೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಮತ್ತು ಜವಳ ಮತ್ತು ಪ್ರಸಾದ ಸೇವೆ ಗ್ರಾಮದ ಗ್ರಾಮಸ್ಥರಿಂದ ಮತ್ತು ನೆರೆಗ್ರಾಮದಿಂದ ಪ್ರಸಾದ ಮಾಡ್ತಕ್ಕಂಥವ್ರು ಮತ್ತು ನಾಳೆ ಉಳ್ಳಿನ ಸೇವೆ ಮತ್ತು ಸಂಜೆ ನೂತನ ಸೇವೆ.
ಮುಂದಿನ
ಬಹಳ ಸದ್ಭಕ್ತರು ನೆರೂರಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ಇರ್ತತಿ. ಪ್ರಸಾದ ಸೇವೆ ಮಾಡ್ತಕ್ಕಂಥ ಭಕ್ತರಿಗೆ ಆಂಜನೇಯನ ಆಶೀರ್ವಾದ ಪಡ್ಕೊಂಡು ಅವರು ಬೇಡ್ತಕ್ಕಂಥ ಕೋರಿಕೆ, ಅವರು ಇಲ್ಲದಂಥ ಕಷ್ಟವಾಗಲಿ, ಒಂದು ಸಂತಾನ ಫಲವಾಗಲಿ, ಏನು ಹಾರೈಸಿರ್ತಾರೋ ಇವತ್ತು ಹಾಲ್ವಾಣದಿಂದ ಆ ಮಗು ನಮಗೆ ಆಂಜನೇಯನ ಹೊರಪುತ್ರರಾಗಿರ್ತಕ್ಕಂಥ ಮಗುವಿಗೆ ಆ ಬೆಲ್ಲದ ಊಟವನ್ನ ಕೊಟ್ಟು ಆ ಬೆಲ್ಲದ ಆಂಜನೇಯ ಕೊಟ್ಟೋಗಿದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ಆಂಜನೇಯ ಬಹಳ ಆಶೀರ್ವಾದ ಕೊಟ್ಟು ಎಲ್ಲರಿಗೂ ಸಂತಾನ ಫಲವನ್ನಾಗ್ಲಿ ಒಂದು ಕಷ್ಟವನ್ನಾಗಲಿ ಪರಿಹಾರ ಮಾಡ್ತಕ್ಕಂಥ ವೀರಾಂಜನೇಯ ಮತ್ತು ಹೊನ್ನಾಳಿ ಹಿರೇಕಲ್ಮಠದ ಚಂದ್ರಶೇಖರ ಶಿವಾಚಾರ್ಯರ ಆಶೀರ್ವಾದ ನಮ್ಮ ಆಂಜನೇಯಿಗೆ ಸದಾ ಇದು ಅಪಾರವಾಗಿ ಬೆಳ್ಕೊಂಡು ಹೋಗ್ಲಿ ಅಂತ ಅವರು ಆಶೀರ್ವಾದ ಕೊಟ್ಟು ನಮ್ಮನ್ನ ಈ ಐದಡಿ ಒಂದ್ ಇಂಚ್ ಇರ್ತಕ್ಕಂಥ ಅಣ್ಣಪ್ಪ ಸ್ವಾಮಿಗಳಿಗೆ ನಾನು ದೀಕ್ಷೆಯನ್ನ ಕೊಟ್ಟು ಅಪಾರವಾಗಿರ್ತಕ್ಕಂಥ ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಯರು ಎಲ್ಲರೂ ನೂರ ಒಂದು ಅಭಿಷೇಕ ಮಾಡಿ ನಮ್ಮ ಆಂಜನೇಯಿಗೆ ಹಿರಿಯರಿಂದ ಎಲ್ಲ ಊರು ಗ್ರಾಮಸ್ಥರಿಂದ ನನ್ನವನ್ನ ಮಗನನ್ನ ಆಂಜನೇಯನ ಹೊರಪುತ್ರನಾಗಿರ್ತಕ್ಕಂಥ ನನ್ನ ಭಾಗ್ಯ ಮತ್ತು ಊರಿನ ಗ್ರಾಮದ ಯಾರೇ ಒಂದಾಗ್ಲಿ ನನಗೆ ಅನುಕಂಪ ತೋರಿಸ್ತಕ್ಕಂಥ ಎಲ್ಲ ಹಿರಿಯರಿಗೂ ನನ್ನ ವಂದನೆ ಹೇಳ್ಕೊಂಡು ಎರಡು ಮಾತುಗಳನ್ನ ಮುಗಿಸ್ತಾನೆ. ಓಂ ಶಾಂತಿ, ಓಂ ಶಾಂತಿ.
ಪೇಪರಿಗೆ ಕಳಿಸ್ತಾರೆ ನೋಡಿ, ನಮ್ಮ ಪೇಪರ್ಗಳಿಗೆ.